ಲೋಕಸಭಾ ಚುನಾವಣೆಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸುವಂಥ ಭಾಗ್ಯವನ್ನು, ಅವಕಾಶವನ್ನು ನನಗೆ ಕೊಟ್ಟಿದೆ. ಹೀಗಾಗಿ ಪಕ್ಷದ ರಾಜ್ಯದ ಅಧ್ಯಕ್ಷರಿಗೆ, ರಾಷ್ಟ್ರೀಯ ಅಧ್ಯಕ್ಷರಿಗೆ, ಪಕ್ಷದ ಗೌರವಾನ್ವಿತ ಎಲ್ಲ ಮುಖಂಡರಿಗೆ ನನ್ನಲ್ಲಿ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು, ಏನು ಜಿಲ್ಲಾ ಕಮಿಟಿ ಪ್ರಪೋಸ್ ಮಾಡಿತ್ತು ಅನೇಕ ಹೆಸರುಗಳನ್ನ, ಅದರಲ್ಲಿ ನನ್ನ ಹೆಸರು ಕೂಡ ಒಂದಿತ್ತು. ನನ್ನಲ್ಲಿ ನಂಬಿಕೆ ಇಟ್ಟು ಈ ಚುನಾವಣೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿಯಿಂದ ಸ್ಪರ್ಧೆ ಮಾಡುವಂಥ ಅವಕಾಶವನ್ನು ನನಗೆ ಕೊಟ್ಟಿದ್ದಾರೆ. ಹೀಗಾಗಿ ನಾನು ರಾಜ್ಯದ ಅಧ್ಯಕ್ಷರಿಗೆ, ರಾಷ್ಟ್ರೀಯ ಅಧ್ಯಕ್ಷರಿಗೆ, ಪಕ್ಷದ ಎಲ್ಲ ಮುಖಂಡರಿಗೆ ನಾನು ಆಭಾರಿಯಾಗಿದ್ದೇನೆ, ಋಣಿಯಾಗಿದ್ದೇನೆ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಮೈಸೂರು ಲೋಕಸಭಾ ಕ್ಷೇತ್ರ ಏನಿದೆ, ಅದಕ್ಕೆ ಒಂದು ಅಪರೂಪದ ಸಂಸ್ಕಾರ ಮತ್ತು ಹಿನ್ನೆಲೆ ಇದೆ, ಒಂದು ಅಪರೂಪದ ಸಜ್ಜನಿಕೆ ಇದೆ. ಈ ಹಿಂದೆ ಶಂಕರಯ್ಯನವರು, ಈ ಹಿಂದೆ ಪುಟ್ಟಯ್ಯನವರು, ಅದಾದಮೇಲೆ ಗುರುಪಾದ ಸ್ವಾಮಿಯವರು, ಅದಾದಮೇಲೆ ರಾಜಶೇಖರ್ ಮೂರ್ತಿಯವರು, ಅದಾದಮೇಲೆ ತುಳಸಿ ದಾಸಪ್ಪನವರು, ಅದಾದಮೇಲೆ ನಮ್ಮ ಮೈಸೂರು ಮಹಾರಾಜರು, ಅದಾದಮೇಲೆ ಚಂದ್ರಪ್ಪ ಅರಸ್ ಅವರು, ಎಲ್ಲರೂ ಕೂಡ ಈ ಲೋಕಸಭೆಯನ್ನು ಪ್ರತಿನಿಧಿಸಿ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿರುವಂಥದ್ದನ್ನು ನಾವು ಕಾಣ್ತೇವೆ. ಅಂದರೆ ನಾನು ಯಾವ್ಯಾವ ವ್ಯಕ್ತಿತ್ವಗಳನ್ನು ಇಲ್ಲಿ ಹೇಳ್ತಾ ಇದ್ದೇನೆ, ಸಜ್ಜನಿಕೆಯ ಪ್ರತಿರೂಪ ಈ ವ್ಯಕ್ತಿತ್ವಗಳು, ಸಜ್ಜನಿಕೆಯ ಪ್ರತಿರೂಪ. ಆ ರೀತಿ ಒಂದು ಅಪರೂಪದ ವ್ಯಕ್ತಿತ್ವಗಳು ಈ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿ ಕೆಲಸ ಮಾಡಿರುವಂಥದ್ದನ್ನು ನಾವಿಲ್ಲಿ ಕಾಣ್ತೇವೆ. ತದನಂತರ ಮೈಸೂರು ಮಹಾಜನತೆ 1998ರಲ್ಲಿ ಮತ್ತು 2004ರಲ್ಲಿ ಎರಡು ಬಾರಿ ಈ ಲೋಕಸಭೆಯನ್ನು ಪ್ರತಿನಿಧಿಸಿ ಕೆಲಸ ಮಾಡುವಂಥ ಅವಕಾಶವನ್ನು ಕೊಟ್ಟಿದ್ದರು. ಈ ಸರಿ ರಾಷ್ಟ್ರೀಯ ಕಾಂಗ್ರೆಸ್ ಆ ರೀತಿ ಅವಕಾಶವನ್ನು ಕೊಟ್ಟಿದೆ. ಇದು ನನ್ನ ಯಾವುದೋ ಒಂದು ಜನ್ಮದ ಪುಣ್ಯ ಮತ್ತು ಭಾಗ್ಯ ಅಂತೇಳಿ ಭಾವಿಸ್ತಾನೆ. ಆ ಹಿನ್ನೆಲೆಯಲ್ಲಿ ನಾಳೆ ಕೇವಲ ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿ ಅಲ್ಲ, ಈಗ ರಾಜ್ಯದ ಆಡಳಿತವನ್ನು ನಡೆಸ್ತಾ ಇರುವಂಥ ಸಮ್ಮಿಶ್ರ ಆಡಳಿತದ ಪಾಲುದಾರರಾದಂಥ ಒಂದು ಕಡೆಗೆ ಕಾಂಗ್ರೆಸ್ ಪಾರ್ಟಿ, ಇನ್ನೊಂದು ಕಡೆಗೆ ಜನತಾದಳ, ಎರಡೂ ಪಾರ್ಟಿಯ ಒಮ್ಮತದ ಅಭ್ಯರ್ಥಿ ನಾನು. ಎರಡೂ ಪಾರ್ಟಿಯ ಒಮ್ಮತದ ಅಭ್ಯರ್ಥಿಯಾಗಿ ನಾನು ಚುನಾವಣೆ ಕಣದಲ್ಲಿದ್ದೇನೆ.